ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನದ ಗಣಿತದ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ದಿನದ ಗಣಿತದ ತರಗತಿಯಲ್ಲಿ ನಿಮಗೆ ಬೀಜೋಕ್ತಿಗಳು ಎಂಬ ಘಟಕದಲ್ಲಿ ಬೀಜೋಕ್ತಿಗಳ ಬೆಲೆಗಳನ್ನು ಕಂಡುಹಿಡಿಯುವಿಕೆ ಎಂಬ ಕಲಿಕಾಂಶವನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ಈ ಒಂದು ಕಲಿಕಾಂಶಕ್ಕೆ ಸಂಬಂಧಪಟ್ಟಂತೆ ಹಲವಾರು ಉದಾಹರಣೆಗಳನ್ನ, ಎಕ್ಸಾಂಪಲ್ಗಳನ್ನ ತಿಳಿದುಕೊಂಡಿದ್ದೇವೆ ಮಕ್ಕಳೇ. ಈಗ ನಾವು ಅಭ್ಯಾಸದಲ್ಲಿರುವ ಹತ್ತನೇ ಪ್ರಶ್ನೆ, ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಮತ್ತು a is equal to five ಮತ್ತು b is equal to minus three ಆದಾಗ two of a square plus a b plus three minus a b ನ ಬೆಲೆಯನ್ನು ಕಂಡುಹಿಡಿಯಿರಿ ಎಂಬ ಒಂದು ಪ್ರಶ್ನೆಯನ್ನು ನಾವೀಗ ಸಾಲ್ವ್ ಮಾಡೋಣ ವಿದ್ಯಾರ್ಥಿಗಳೇ. ಮೊದಲು ಕೊಟ್ಟಿರ್ತಕ್ಕಂಥ ಬೀಜೋಕ್ತಿಯನ್ನು ಬರೆದುಕೊಳ್ಳೋಣ. ಹೇಳಿ ನೀವೆಲ್ಲರೂ ಒಂದ್ಸಲ, ಏನ್ ಕೊಟ್ಟಿದ್ದಾರೆ ಬೀಜೋಕ್ತಿ?
Two R A square plus A B bracket close plus three minus A B.
Two of a square. ಈ ಒಂದು ಕೊಟ್ಟಿರ್ತಕ್ಕಂಥ ಬೀಜೋಕ್ತಿಯನ್ನು ನಾವು ಮೊದಲು ಸಿಂಪ್ಲಿಫೈ ಮಾಡೋಣ ವಿದ್ಯಾರ್ಥಿಗಳೇ.
Yes, sir.
ಕೊಟ್ಟಿರ್ತಕ್ಕಂಥ ಬೀಜೋಕ್ತಿಯನ್ನ ಸಿಂಪ್ಲಿಫೈ ಮಾಡೋಣ, ಅಂದ್ರೆ ಆ, ಸಂಕ್ಷೇಪಿಸೋಣ. ಆನಂತರ ಕೊಟ್ಟಿರ್ತಕ್ಕಂಥ ಎ ಮತ್ತು ಬಿ ನ ಬೆಲೆಗಳನ್ನ ಅಪ್ಲೈ ಮಾಡೋಣ ವಿದ್ಯಾರ್ಥಿಗಳೇ. ಮೊದಲೇನ್ ಮಾಡೋಣ? Two of a square plus a b ಅನ್ನ ನಾವೇನ್ ಮಾಡೋಣ? ಸರಳೀಕರಣಗೊಳಿಸೋಣ, ಗುಣಿಸೋಣ. ಎ ಎರಡರಿಂದ a square plus a b ಅನ್ನ ಗುಣಿಸೋಣ. ಗುಣಿಸೋಣ.
Yes, sir.
ಎರಡರಿಂದ ಎ ಸ್ಕ್ವೇರ್ ಗುಣಿಸಿದ್ರೆ ಎರಡು ಎ ಸ್ಕ್ವೇರ್.
Yes, sir.
ಎಷ್ಟು? ಎರಡರಿಂದ ಎ ಬಿ ಅನ್ನ ಗುಣಿಸಿದ್ರೆ ಪ್ಲಸ್ ಎರಡು A B.
A B.
Okay, plus ಮೂರಿದೆ ಹಾಗೆ ಬರೀರಿ, ಮೈನಸ್ ಎ ಬಿ ಇದೆ ಹಾಗೆ ಬರ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಓಕೆ ನೋಡಿ, ನೆಕ್ಸ್ಟ್ ಮುಂದಿನ ಹಂತದಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಎ ಬಿ ಇದೆ, ಇಲ್ಲಿ ಒಂದು ಎ ಬಿ ಇದೆ.
Yes, sir.
ಇಲ್ಲಿ ಪ್ಲಸ್ ಎರಡು ಎ ಬಿ, ಇಲ್ಲಿ minus ಒಂದು ಎ B.
Minus one A B.
ಎರಡು ಎ ಬಿ ನಲ್ಲಿ ಒಂದು ಎ ಬಿ ಅನ್ನ ಕಳೆದಾಗ ಏನ್ ಬರ್ತದೆ? ಬರೀ ಎ ಬಿ ಬರೋ, ಅಂದ್ರೆ ಒಂದು ಎ ಬಿನೇ ಆಗುತ್ತೆ ಇಲ್ಲಿ.
Yes,
ಎರಡು ಎ ಬಿ ನಲ್ಲಿ ಒಂದು ಎ ಬಿ ಕಳೆದ್ರೆ ಒಂದು ಎ ಬಿ, ಒಂದನ್ನ ಬರೆಯೋ ಹಾಗಿಲ್ಲ, ಎ ಬಿ ಮಾತ್ರ ಬರಿಬೇಕು.
A B. ಬರೀ.
ಅಲ್ಲಿ ಎ ಬಿ ಪ್ಲಸ್ ಎರಡು ಎ ಸ್ಕ್ವೇರ್ ಪ್ಲಸ್ ಮೂರು ಈ ರೀತಿ ಬರಿಬೇಕಾಗುತ್ತೆ. ಓಕೆ, ಈಗ ವಿದ್ಯಾರ್ಥಿಗಳೇ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂಸ್ ಅನ್ನು ಅಪ್ಲೈ ಮಾಡೋಣ. ಏನಿದೆ value? A is equal to five and B is equal to minus three. Three ಅನ್ನು ಅಪ್ಲೈ ಮಾಡೋಣ. ಹೇಳಿ ನೀವೇ, ಎ ಎಷ್ಟಿದೆ? ಫೈವ್.
Five.
B ಎಷ್ಟಿದೆ? Minus three Plus two ಹಾಗೆ ಬರೆಯೋಣ.
Minus three. Yes, sir.
A ಘಾತ ಎರಡು ಅಂದ್ರೆ ಐದರ ಘಾತ
Five.
Five square.
Square ಐದರ ಘಾತ ಎರಡು ಪ್ಲಸ್ ಮೂರು. ಮಕ್ಕಳೇ, ಇಲ್ಲಿ ಪ್ಲಸ್ ಐದಿದೆ, ಇಲ್ಲಿ ಮೈನಸ್ ಮೂರು ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್, ಐದು ಮೂರ್ಲಿ ಹದಿನೈದು.
Minus ಹದಿನೈದು.
ಇಲ್ಲಿ ಪ್ಲಸ್ ಎರಡು ಇದೆ, ಇಲ್ಲೂ ಆ, ಇಲ್ಲಿ ಪ್ಲಸ್ ಇದೆ. ಓಕೆ, ಪ್ಲಸ್ ಅನ್ನ ಬರೆಯೋಣ. ಟೂ ಹಾಗೆ ಬರ್ಕೊಳ್ಳೋಣ. ಐದರ ಘಾತ ಎರಡು ಅಂದ್ರೆ ಎಷ್ಟು ಬರ್ತದೆ? ಐದರ ಘಾತ ಎರಡು ಅಂದ್ರೆ ಇಪ್ಪತ್ತ ಐದು ಪ್ಲಸ್ ಮೂರು.
ಇಪ್ಪತ್ತೈದು. ಐದು. ತ್ರೀ.
ಈಗ ವಿದ್ಯಾರ್ಥಿಗಳೇ, ಮೈನಸ್ ಹದಿನೈದು, ಇಪ್ಪತ್ತೈದರಲ್ಲ ಇಪ್ಪತ್ತೈದರಲ್ಲ ಐವತ್ತು ಪ್ಲಸ್ ಮೂರು.
ಹತ್ತು. ಮೂರು.
ಐವತ್ತು ಪ್ಲಸ್ ಮೂರು ಎಷ್ಟಾಗುತ್ತೆ?
ಐವತ್ಮೂರು.
ಮೈನಸ್ ಹದಿನೈದು ಹಾಗೆ ಬರೆದ್ಬಿಟ್ಟು ಐವತ್ತು ಪ್ಲಸ್ ಮೂರು ಐವತ್ಮೂರು. ಇಲ್ಲಿ ಪ್ಲಸ್ ಐವತ್ಮೂರು, ಇಲ್ಲಿ ಈ ಕಡೆ ಮೈನಸ್ ಹದಿನೈದು ಇದೆ. ಐವತ್ಮೂರರಲ್ಲಿ ಹದಿನೈದನ್ನ ಲೆಸ್ ಮಾಡಿದ್ರೆ ಎಷ್ಟು ಬರ್ತದೆ?
ಮೂವತ್ತೆಂಟು.
ಮೂವತ್ತ
ಎಂಟು.
ಮೂವತ್ತೆಂಟು ಉತ್ತರ ಬರ್ತದೆ. ಈ ರೀತಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಬೀಜೋಕ್ತಿಯನ್ನ ಸರಳೀಕರಣಗೊಳಿಸಿದಾಗ, ಸಿಂಪ್ಲಿಫಿಕೇಶನ್ ಮಾಡಿದಾಗ ನಮಗೆ ಮೂವತ್ತೆಂಟು ಆನ್ಸರ್ ಬರ್ತದೆ ವಿದ್ಯಾರ್ಥಿಗಳೇ. Okay, thank you very much.